ಹರೇ ಶ್ರೀನಿವಾಸ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಗರುಡ ಶೇಷ ಗಿರಿಜಾರಮಣ ಸುರನಾರರೆಲ್ಲ ಗರುಡ ಶೇಷ ಗಿರಿಜಾರಮಣ ಸುರನಾರರೆಲ್ಲ ನಿರುತ ಸೇವಿಸುವ ಪಾದ ಸರಸಿಜಾಯುಗಳನ್ನ ಕಂಡೆ ನಿರುತ ಸೇವಿಸುವ ಪಾದ ಸರಸಿಜಾಯುಗಳನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಮಾನಿನಿ ರಮಾದೇವಿ ಬಣ್ಣಿಸುತ್ತಲೀ ಮಾನಿನಿ ರಮಾದೇವಿ ಬಣ್ಣಿಸುತ್ತಲೀ ದಾನವಾಂತಕನ ಪಾದ ಜಾನು ಜಂಗೆಗಳನ್ನು ಕಂಡೆ ದಾನವಾಂತಕನ ಪಾದ ಜಾನು ಜಂಗೆಗಳನ್ನು ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೀ ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೀ ಸಿರಿದೇವಿ ಇರುವ ವಕ್ಷಸ್ಥಳಗಳನ್ನು ಕಣ್ಣಾರೆ ಕಂಡೆ ಸಿರಿದೇವಿ ಇರುವ ವಕ್ಷಸ್ಥಳವನ್ನು ಕಣ್ಣಾರೆ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ.
ದಾಸನಾದರ್ಜುನನಾರದದ ಮುಂದೆ ನಿಲ್ಲುವನ, ದಾಸನಾದರ್ಜುನನಾರದದ ಮುಂದೆ ನಿಲ್ಲುವನ. ಏಸು ಮಹಿಮೆಯಿಂದ ಇರುವ ಹರಿಯ ಹಸ್ತಂಗಳನೆ ಕಂಡೆ, ಏಸು ಮಹಿಮೆಯಿಂದ ಇರುವ ಹರಿಯ ಹಸ್ತಂಗಳನೆ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಹಾರ ಪದಕ ಉಂಗುರ ಕಿರೀಟ ಕುಂಡಲ, ಹಾರ ಪದಕ ಉಂಗುರ ಕಿರೀಟ ಕುಂಡಲ. ಮಾರ ಜನಕ ಧರಿಸಿದ ಆಭರಣದ ಸೊಬಗನ್ನು ಕಂಡೆ, ಮಾರ ಜನಕ ಧರಿಸಿದ ಆಭರಣದ ಸೊಬಗನ್ನು ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಮಂದಗಮನೆ ಗೋಪಿ ಕಂದ ಬಾಯೆಂದೆತ್ತಲು, ಮಂದಹಾಸದಿಂದ ನಗುವ ಸುಂದರ ವದನನ್ನ ಕಂಡೆ, ಮಂದಹಾಸದಿಂದ ನಗುವ ಸುಂದರ ವದನನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಕುಕ್ಷಿಯೋಳಿರೇಳು ಜಗವ ರಕ್ಷಿಸುವವನ, ಕುಕ್ಷಿಯೋಳಿರೇಳು ಜಗವ ರಕ್ಷಿಸುವವನ. ಪಕ್ಷಿಯ ಹೆಗಲೇರಿ ಬರುವ ಲಕ್ಷ್ಮಿಯ ರಮಣನ್ನ ಕಂಡೆ, ಪಕ್ಷಿಯ ಹೆಗಲೇರಿ ಬರುವ ಲಕ್ಷ್ಮಿಯ ರಮಣನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಮಂಡುಕಾದಿ ಪರ್ವತದಲ್ಲಿ ನೆಲೆಯಾಗಿಪ್ಪನ, ಮಂಡುಕಾದಿ ಪರ್ವತದಲ್ಲಿ ನೆಲೆಯಾಗಿಪ್ಪನ. ಪುಂಡರೀಕಾಕ್ಷ ಸಿರಿ ವೆಂಕಟ ವಿಠಲನ್ನ ಕಂಡೆ, ಪುಂಡರೀಕಾಕ್ಷ ಸಿರಿ ವೆಂಕಟ ವಿಠಲನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ, ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ ಕಂಡೆ, ಶ್ರೀನಿವಾಸನ. ಧನ್ಯವಾದಗಳು.